ನಮಸ್ಕಾರ ಸ್ನೇಹಿತರೆ, ಇದು ರಾಜ್ಯ ರಾಜಕಾರಣದಲ್ಲಿ ಸ್ಫೋಟಕ ಸುದ್ದಿ. ಇನ್ನೇನು ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಹೋಯ್ತು, ಖರ್ಗೆ ಅವರೇ ಹೇಳ್ಬಿಟ್ರು, ಬಣ ಬಡಿದಾಟಕ್ಕೆ ಬ್ರೇಕ್ ಬಿತ್ತು ಅಂದುಕೊಳ್ತಾ ಇರುವಾಗ್ಲೇ ಮತ್ತೊಂದು ಭರಸಿಡಿಲು ಕಾಂಗ್ರೆಸ್ಗೆ ಬಡಿದಿದೆ. ಈಗ ಖರ್ಗೆ ತಲುಪಿದೆ ಶಾಕಿಂಗ್ ಮೆಸೇಜು. ಈ ಹಿಂದೆ ಹಾಸನದಲ್ಲಿ ಸಿದ್ದರಾಮಯ್ಯನವರ ಬಣ ದಲಿತ ಸಮಾವೇಶ ಏನ್ ಮಾಡೋದಕ್ಕೆ ಹೊರಟಿತ್ತು. dkshivakumar ಅವರು ಹೈಕಮಾಂಡ್ ಲೆವೆಲ್ ನಲ್ಲಿ ತಮ್ಮ ಇನ್ಫ್ಲೂಯೆನ್ಸ್ ನ ಬಳಕೆ ಮಾಡಿ ಆ ಸಮಾವೇಶನ ಕಾಂಗ್ರೆಸ್ ಪಾರ್ಟಿಯ ಸಮಾವೇಶ ಮಾಡುವಲ್ಲಿ ಸಫಲ ಆಗಿದ್ರು. ಸಿದ್ದು ಬಣದ ದಲಿತ ನಾಯಕರು ಮತ್ತು ಸಚಿವರುಗಳು ಮೀಟಿಂಗ್ ಮಾಡೋದಕ್ಕೆ ಮುಂದಾದಾಗ್ಲೂ ಸಹ ಡೆಲ್ಲಿಗೆ ಹೋಗಿ ಹೈಕಮಾಂಡ್ ಲೆವೆಲ್ ನಲ್ಲಿ ಲಾಬಿ ಮಾಡಿ ಆ ಮೀಟಿಂಗಿಗೂ ಸಹ ಬ್ರೇಕ್ ಹಾಕಿ ಗೆದ್ದೆ ಅಂತ ಬೀಗಿದ್ರು dkshivakumar ಅವರು. ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರ ಬಣ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು, ಶೋಷಿತರ ಸಮಾವೇಶ ನಡೆಸೋದಕ್ಕೆ ಹೈಕಮಾಂಡ್ ಬಳಿ ರಾಜಣ್ಣ, ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ಅವರನ್ನು ಕಳಿಸಿ ಹೈಕಮಾಂಡ್ ನಿಂದ ಸಮಾವೇಶಕ್ಕೆ ಒಪ್ಪಿಗೆಯನ್ನು ಪಡೆದು ಬಂದಿದೆ. ಈಗ ಮತ್ತೊಂದು ಸುತ್ತಿನ ಮೀಟಿಂಗ್ ಆಗ್ತಾ ಇದೆ ದಿಲ್ಲಿನಲ್ಲಿ ಇದೇ ಬಂಡಾಯಕ್ಕೆ ಸಂಬಂಧಪಟ್ಟಂತೆ. ಇದರ ಮಧ್ಯೆನೇ ಈಗ ಕೈನ ದೊಡ್ಡ ನಾಯಕ ರಾಜೀನಾಮೆ ಬಾಂಬ್ ಸಿಡಿಸ್ತಾ ಇದ್ದಾರೆ. ಏನ್ ಈ ವಿಚಾರ, ಏನಾಗ್ತಿದೆ ಕಾಂಗ್ರೆಸ್ ಒಳವಲಯದಲ್ಲಿ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಚ್ಚರಿಯ ಹೇಳಿಕೆ ಕೊಟ್ಟರು. ಕಾರ್ಯಕರ್ತರ ಬಗ್ಗೆ ಮತ್ತು ನನ್ನ ಕೊರಟಗೆರೆ ಕ್ಷೇತ್ರದ ಬಗ್ಗೆ ಗಮನ ಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಾರ್ಯಕರ್ತರು ನನಗೆ ಸೂಚಿಸಿದ್ರೆ ರಾಜೀನಾಮೆ ಕೊಡೋದಕ್ಕೂ ಸಿದ್ಧ ಅಂದಿದ್ರು ಪರಮೇಶ್ವರ್. ಇದರ ಅರ್ಥ ಇಂಡೈರೆಕ್ಟ್ ಆಗಿ ಸಿಎಂ ಹುದ್ದೆ ಪ್ರಸ್ತಾಪನೆ ಮಾಡಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನಾನು ಬಯಸಿದ್ದು ನನಗೆ ಸಿಗ್ತಾ ಇಲ್ಲ, ಪಕ್ಷ ನನ್ನನ್ನ ಸನ್ಮಾನಕರ ರೀತಿನಲ್ಲಿ ನೋಡ್ಕೊಳ್ತಾ ಇಲ್ಲ ಅನ್ನೋ ಅಸಮಾಧಾನ ಹೊರಹಾಕಿದ್ರು. ಇದರ ನಡುವೆ ಈಗ dkshivakumar ಅವರು ಡಿಲ್ಲಿ ಪ್ರವಾಸ ಮಾಡ್ತಾ ಇರೋದು, ಅದು ಜೊತೆಗೆ ಯಾರು ಇಲ್ಲ, ಕೇವಲ dkshivakumar ಅವರು ಒಬ್ಬರೇ. ಈಗಾಗ್ಲೇ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ಜೊತೆಗೆ ಮೀಟಿಂಗ್ ಫಿಕ್ಸ್ ಆಗಿದೆ. ಮೇಲ್ನೋಟಕ್ಕೆ ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರೇನು ನೂರಕ್ಕೂ ಹೆಚ್ಚು ಕಚೇರಿಗಳನ್ನು ಓಪನ್ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ತಿಳಿಸೋದಕ್ಕೆ, ಚರ್ಚೆ ಮಾಡೋದಕ್ಕೆ dkshivakumar ಅವರು ಹೈಕಮಾಂಡ್ ನ ಮೀಟ್ ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಅನ್ನಿಸಿದ್ರು ಒಳಗಿನ ಗೂಢಾರ್ಥನೇ ಬೇರೆ ಇದೆ. ನೆನ್ಪಿಟ್ಕೊಳ್ಳಿ, ಈಗಾಗ್ಲೇ ಜಮೀರ್ ಅಹಮದ್ ಅವರು, ನಜೀರ್ ಅಹಮದ್ ಖಾನು ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಮಾತಾಡಿದ್ದಾರೆ. ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ, ಕೆ ಎನ್ ರಾಜಣ್ಣ ಅವರು ಸಹ ಖರ್ಗೆ ಅವರನ್ನ ಬೆಂಗಳೂರಿನಲ್ಲಿ ಮೀಟ್ ಮಾಡಿ ಮಾತನಾಡಿಯಾಗಿದೆ. ಅಷ್ಟೇ ಅಲ್ಲದೆ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು, ಕೆ ಎನ್ ರಾಜಣ್ಣ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ದಿಲ್ಲಿಗೆ ಭೇಟಿ ಕೊಟ್ಟು ಹೈಕಮಾಂಡ್ ಬಳಿ ಕೆಪಿಸಿಸಿ ಹುದ್ದೆಯ ಪ್ರಸ್ತಾಪ, ಶೋಷಿತ ಸಮಾವೇಶ ನಡೆಸೋದಕ್ಕೆ ಅಪ್ರೂವಲ್ ಕೇಳಿ ಬಂದಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ನೀವು ಡಿಕೆಯ ದಿಲ್ಲಿ ಭೇಟಿ ನೋಡ್ಬೇಕಾಗತ್ತೆ. ಇನ್ನು ಆಶ್ಚರ್ಯ ಏನ್ ಗೊತ್ತಾ, ಮಾರ್ಚ್ ನಂತರ ಹೈಕಮಾಂಡ್ ಸಚಿವ ಸಂಪುಟ ವಿಸ್ತರಣೆಗೆ ಅಸ್ತು ಹೊಂದಿದೆ ಕೂಡ. ಇದರ ಅರ್ಥ ಏನು? ಸಿಎಂ ಬದಲಾವಣೆ ಇಲ್ಲ, ಸಿಎಂ ಬದಲಾವಣೆ ಮಾಡೋದಾದ್ರೆ ಸಚಿವ ಸಂಪುಟ ವಿಸ್ತರಣೆ ಮಾಡಿ ಮಾಡೋದಾದ್ರೂ ಏನು? ಸಿದ್ದು ಬಣದ ಕೈ ಇಲ್ಲಿ ಮೇಲಾಯ್ತಾ? ಇದರ ಬಗ್ಗೆನೇ ಚರ್ಚೆ ಮಾಡೋದಕ್ಕೆ dkshivakumar ಅವರು ಈಗ ಡೆಲ್ಲಿಗೆ ಯಾರಿರೋದು. ನೀವೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕು, ಇಲ್ಲವಾದ್ರೆ ನನ್ನ ದಾರಿ ನಾನು ಕಂಡುಕೊಳ್ಳೋದಕ್ಕೆ ರೆಡಿಯಾಗಿದ್ದೀನಿ. ಇದನ್ನ ಹೈಕಮಾಂಡ್ ಎಚ್ಚರಿಕೆ ಅಂತ ಭಾವಿಸಿದ್ರು ಓಕೆ, ನನ್ನ ಮನವಿ ಅಂತ ಸ್ವೀಕಾರ ಮಾಡಿದ್ರು ಓಕೆ, ನಂದೇನು ಅಭ್ಯಂತರ ಇಲ್ಲ ಅಂತ ಡಿ ಕೆ ಈಗ ಆಲ್ರೆಡಿ ಮೆಸೇಜ್ ಕಳಿಸೇ ಡೆಲ್ಲಿಗೆ ಹೋಗಿರೋದು. ಸಚಿವ ಸಂಪುಟ ಮತ್ತು ಶೋಷಿತರ ಸಮಾವೇಶ ನಡೆಸೋದಕ್ಕೆ ಬಜೆಟ್ ನಂತರ ಮಾಡಿ ಅಂತ ಹೈಕಮಾಂಡ್ ಅಸ್ತು ಅಂದಿದೆ ಈಗ ಆಲ್ರೆಡಿ. ಇದು ಡಿ ಕೆ ಟೆನ್ಷನ್ ಜಾಸ್ತಿ ಮಾಡಿರೋದು. ಆ ಕಡೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಎಂಟ್ರಿಗೆ ನ್ಯಾಯಾಲಯ ನೋ ಅಂದಿರೋದು, ಲೋಕಾಯುಕ್ತ ಬಿ ರಿಪೋರ್ಟ್ ನಲ್ಲಿ ಮೂಡಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಸಿಕ್ಕಿರೋದು, ಇದನ್ನೇ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯನವರು ಆಲ್ರೆಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಐದು ವರ್ಷ ನಾನೇ ಮುಖ್ಯಮಂತ್ರಿ, ದೇವರಾಜ್ ಅರಸು ಅವರ ದಾಖಲೆಯನ್ನ ನಾನೇ ಮುರಿಯೋದು ಅಂತ ಬಹಿರಂಗವಾಗಿ ಸಿದ್ದರಾಮಯ್ಯನವರು ಈಗ ಆಲ್ರೆಡಿ ಹೇಳಿಯಾಗಿದೆ. ಇದೆಲ್ಲವನ್ನೂ ನೋಡಿ dkshivakumar ಅವರು ನೆಮ್ಮದಿಯಿಂದ ನಿದ್ದೆ ಮಾಡೋದಕ್ಕೆ ಸಾಧ್ಯನಾ? ನೀವೇ ಹೇಳಿ. ಹಾಗಾಗಿ ಈ ದಿಲ್ಲಿಯ ಭೇಟಿ ಯಾವಾಗ dkshivakumar ಅವರು ಡೆಲ್ಲಿಗೆ ಹೋಗ್ತಾರೆ ಅನ್ನೋ ಮೆಸೇಜ್ ಸಿದ್ದು ಬಣಕ್ಕೆ ಸಿಕ್ತೋ, ತಟ್ಟಂತ ಸಿದ್ದು ಬಣದವರು ಆಕ್ಟಿವ್ ಆದ್ರು. ತಮ್ಮ ಬಣದಿಂದ ಇಬ್ಬಿಬ್ರು ಮಹಾನಾಯಕರಿಂದ ಹೈಕಮಾಂಡ್ಗೆ ಮತ್ತು ಖರ್ಗೆ ಅವರಿಗೆ ಡೈರೆಕ್ಟ್ ಮೆಸೇಜ್ ಕಳಿಸಿದ್ದಾರೆ. ಒಂದು ವೇಳೆ ನೀವೇನಾದ್ರೂ dkshivakumar ಅವರನ್ನ ಸಿಎಂ ಮಾಡೋದಕ್ಕೆ ಹೊರಟ್ರೆ ನಾವ್ ಏನ್ ಮಾಡ್ತೇವೆ, ನಮ್ಮ ಮುಂದೆ ಏನೆಲ್ಲ ಆಪ್ಷನ್ಸ್ ಇದಾವೆ, ನಮ್ಮ ಅಂಕಿ ಸಂಖ್ಯೆಗಳೇನು, ಲೆಕ್ಕಾಚಾರ ಏನು ಅನ್ನೋದನ್ನ ಪಿನ್ ಟು ಪಿನ್ ಹೈಕಮಾಂಡ್ಗೆ ಮನದಟ್ಟಾಗುವಂತೆ ಈ ಇಬ್ಬರು ಸಿದ್ದು ಬಣದ ನಾಯಕರು ವಿವರವಾಗಿ ಹೇಳಿದ್ದಾರೆ. ಈಗ ಹೇಗಿದ್ರು ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ, ಸಿಬಿಐ ಎಂಟ್ರಿಗೂ ನ್ಯಾಯಾಲಯ ನೋ ಅಂದಿರೋದ್ರಿಂದ ಸಿದ್ದು ಮೇಲೆ ಯಾವುದೇ ಕಳಂಕ ಇಲ್ಲ, ಐದು ವರ್ಷ ಅವರನ್ನೇ ಮುಂದುವರಿಸೋದ್ರಲ್ಲಿ ನಿಮಗೇನು ಕಷ್ಟ ಅಂತ ಪ್ರಶ್ನೆ ಕೇಳ್ತಾ ಇದೆ ಸಿದ್ದು ಬಣ ಈಗ ಹೈಕಮಾಂಡ್ಗೆ. ಒಂದು ವೇಳೆ ನೀವು ಸಿದ್ದರಾಮಯ್ಯನವರನ್ನ ಇದನ್ನು ಮೀರಿನೂ ಬದಲಾವಣೆ ಮಾಡ್ಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿದ್ರೆ ನಮ್ಮದು ಒಪಿನಿಯನ್ ಕೇಳಬೇಕು. ಯಾವುದೇ ಕಾರಣಕ್ಕೂ ಡಿ ಕೆ she ಮುಂದಿನ ಸಿಎಂ ಆಗುವಂತಿಲ್ಲ. ಬೇಕಾದ್ರೆ ಖರ್ಗೆ ಅವರೇ ನೀವೇ ಸಿಎಂ ಆಗಿ ದಲಿತ ಕೋಟಾದಡಿ ನಿಮಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಸಿದ್ದು ಬಣದ ನಾಯಕರು ಒಂದಾದ ನಂತರ ಒಂದು ಅಸ್ತ್ರ ಪ್ರಯೋಗ ಮಾಡ್ತಾ ಇರೋದು. ಆ ಕಡೆ dkshivakumar ಅವರು ಸಹ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಮೂಡ ಹಗರಣ, ಮೂಡ ಹಗರಣದಲ್ಲಿ ಅವರಿಗೆ ಕ್ಲೀನ್ ಚಿಟ್ ಇನ್ನೂ ಸಂಪೂರ್ಣವಾಗಿ ಸಿಕ್ಕಿಲ್ಲ, ಇಡಿ ತನಿಖೆ ನಡೆಸ್ತಾ ಇದೆ ಪ್ಯಾರಲಲ್ ಆಗಿ. ಲೋಕಾಯುಕ್ತದವರೇನೋ ಕ್ಲೀನ್ ಚಿಟ್ ಕೊಟ್ಟಿರ್ಬೋದು, ಇನ್ನು ನ್ಯಾಯಾಲಯದಲ್ಲಿ ಅಕ್ಸೆಪ್ಟ್ ಆಗಿಲ್ಲ. ಇದನ್ನ ಇಡಿನವರು ಪ್ರಶ್ನೆ ಮಾಡಬಹುದು ಸಹ. ಈ ಎಲ್ಲ ಆಂಗಲ್ ಅಲ್ಲಿ ನೋಡೋದಾದ್ರೆ ಮೂಡ ಹಗರಣದಿಂದ ಸಿದ್ದರಾಮಯ್ಯನವರಿಗೆ ಇನ್ನೂ ಕ್ಲೀನ್ ಚಿಟ್ ಸಿಕ್ಕಿಲ್ಲ. ಅವರನ್ನ ಮುಂದುವರಿಸೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಹೇಗಿದ್ರು ಎರಡೂವರೆ ವರ್ಷ ಅಧಿಕಾರ ಹಸ್ತಾಂತರದ ಒಪ್ಪಂದ ಆಗಿದೆ, ಅದರ ಪ್ರಕಾರ ನನಗೆ ಅಧಿಕಾರ ಹಸ್ತಾಂತರ ಆಗ್ಲೇಬೇಕು ಅನ್ನೋ ಸಂದೇಶನ ಸ್ಪಷ್ಟವಾಗಿ ಕೊಡಲಿದ್ದಾರೆ dkshivakumar ಅವರು ಹೈಕಮಾಂಡ್ಗೆ. ಈ ಕಡೆ ಸಿದ್ದು ಬಣದಿಂದ ಈಗಾಗ್ಲೇ ಸತೀಶ್ ಜಾರಕಿಹೊಳಿ ಅವರು ಡೈರೆಕ್ಟ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ ಹೈಕಮಾಂಡ್ಗೆ. ಇದು ಹಿಂದಿನ ಮಾತು, ಅರವತ್ತು ಶಾಸಕರ ಬೆಂಬಲ ನನ್ನ ಬೆನ್ನಿಗಿದೆ, ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಇಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೇ ಆದ್ರೆ ಸರ್ಕಾರ ಇರೋದಿಲ್ಲ ಅನ್ನುವ ಬೆದರಿಕೆನ ಹೈಕಮಾಂಡ್ಗೆ ಹಾಕಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಈಗ ಹೊಸ ವಿಚಾರ ಏನಪ್ಪಾ ಅಂದ್ರೆ, ಮತ್ತೊಂದು ಬಣ ಇದೆ ಕಾಂಗ್ರೆಸ್ನಲ್ಲಿ, ಅದು ತಟಸ್ಥ ಬಣ. ಅವ್ರೇನ್ ಕ್ಲೈಮ್ ಮಾಡ್ತಾ ಇದಾರಪ್ಪ ಅಂದ್ರೆ, ನೀವು ಜಾರಕಿಹೊಳಿ ಮತ್ತು ಸಿದ್ದು ಬಣಕ್ಕಿರುವ ಶಾಸಕರ ಬೆಂಬಲಕ್ಕಿಂತ ತಟಸ್ಥ ಬಣದಲ್ಲಿರುವ ಶಾಸಕರ ಸಂಖ್ಯೆ ಜಾಸ್ತಿ ಇದೆ, ಅವರೆಲ್ಲರೂ ಸಿದ್ದರಾಮಯ್ಯನವರಿಗೆ ಜೈ ಅಂತ ಇರೋರು. ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರ್ತಕ್ಕಂತ ಅರವತ್ತು ಸಂಖ್ಯೆ ಅಷ್ಟೇ ಅಲ್ಲ, ನಮ್ಮ ಬಣನೂ ಸೇರಿದ್ರೆ ತಟಸ್ಥರು ಸೇರಿ ದೊಡ್ಡ ಮಟ್ಟದ ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗೆ ಇದೆ. ಯಾಕಂದ್ರೆ ನಮಗೆ ಯಾರಿಗೂ ಡಿ ಕೆ ಸಿಎಂ ಆಗೋದು ಇಷ್ಟ ಇಲ್ಲ ಅಂತ ತಟಸ್ಥ ಬಣ ಸಹ ಮೆಸೇಜ್ ಕೊಟ್ಟಿದೆ ಹೈಕಮಾಂಡ್ಗೆ ಮತ್ತು ಖರ್ಗೆ ಅವರಿಗೆ. ಮೊನ್ನೆ ಡೆಲ್ಲಿಗೆ ಹೋಗಿದ್ರಲ್ಲ ಪರಮೇಶ್ವರ್ ಅವರು, ಇದನ್ನೇ ಹೇಳ್ ಬಂದಿರೋದು. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಏನಾದ್ರು ಬದಲಾಯಿಸಲೇಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ್ದೆ ಆದ್ರೆ ಖರ್ಗೆ ಅವರೇ ನೀವೇ ಸಿಎಂ ಆಗಿ ಅನ್ನೋ ಸುದ್ದಿನ ನಾವೀಗ ಆಲ್ರೆಡಿ ಇಟ್ಟಾಗಿದೆ. ಸಿದ್ದರಾಮಯ್ಯನವರ ಬೆನ್ನಿಗೆ ಕೇವಲ ಸತೀಶ್ ಜಾರಕಿಹೊಳಿ ಅವರ ಬಣ ಅಷ್ಟೇ ಇಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಅವರಂತಹ ತಟಸ್ಥ ಬಣ ಸಹ ಸಿದ್ದುಗೆ ಬೆಂಬಲ ಕೊಡುತ್ತೆ ಡಿ ಕೆ ಅವರ ವಿಚಾರ ಬಂದ್ರೆ. ಈ ಹಿಂದೆನೆ ಬಿಜೆಪಿ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ ಆಗೋದಾದ್ರೆ ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ರು. ಒಂದು ವೇಳೆ ಹೈಕಮಾಂಡ್ ಏನಾದ್ರೂ ಅಡ್ಡಕ್ಕೆ ಬಿದ್ದು dkshivakumar ಅವರನ್ನ ಸಿಎಂ ಮಾಡೋದಕ್ಕೆ ಹೊರಟ್ರೆ ನಮ್ಮ ದಾರಿ ನಾವು ಕಂಡುಕೊಳ್ಬೇಕಾಗತ್ತೆ ಅಂತ ಸತೀಶ್ ಜಾರಕಿಹೊಳಿ ಅವರು ಮತ್ತು ಪರಮೇಶ್ವರ್ ಅವರ ತಟಸ್ಥ ಬಣ ಬೆದರಿಕೆ ಹಾಕ್ತಾ ಇದೆ ಹೈಕಮಾಂಡ್ಗೆ. ಎಐಸಿಸಿಯ ವೇಣುಗೋಪಾಲ್ ಅವರೇ ನಮಗೆ ಬರೆದು ಕೊಟ್ಟಿದ್ರು ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರೆ ಅಂತ, ಆದ್ರೆ ಮಾತಿಗೆ ತಕ್ಕಂತೆ ಚೇಂಜ್ ಮಾಡಿ ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಒತ್ತಡ. ನಿಮಗೆ ನೆನಪಿರಲಿ, ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಗೋವಾದ ಬಿಜೆಪಿ ಸಿಎಂ ಸಂಪರ್ಕದಲ್ಲೂ ಇದ್ದಾರೆ. ನಿತಿನ್ ಗಡ್ಕರಿ ಅವರಿಗೆ ಪರಮಾಪ್ತರು ಸತೀಶ್ ಜಾರಕಿಹೊಳಿ. ಇಲ್ಲಿ ಸಿದ್ದರಾಮಯ್ಯನವರ ಬಣ ಎರಡೆರಡು ಕಡೆಯಿಂದ ಡಿ ಕೆ ಮೇಲೆ ಅಟ್ಯಾಕ್ ಮಾಡಿಸ್ತಾ ಇದ್ದಾರೆ. ಮೊದಲಾದ್ರೆ ಹೈಕಮಾಂಡ್ಗೆ ಕೇವಲ ಸತೀಶ್ ಜಾರಕಿಹೊಳಿ ಅವರ ಟೆನ್ಷನ್ ಇತ್ತು, ಈಗ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ತಟಸ್ಥ ಬಣ ಸಹ ಉದ್ಭವ ಆಗಿದೆ. ಆದ್ರೆ dkshivakumar ಅವರು ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತಟಸ್ಥ ಬಣ ಅಷ್ಟೊಂದು ಉಗ್ರ ರೂಪ ತಾಳೋದಿಲ್ಲ. ಏನಿದ್ರು ಸತೀಶ್ ಜಾರಕಿಹೊಳಿ ಅವ್ರದ್ದು ಮಾತ್ರ ಟೆನ್ಷನ್ನು. ಅವ್ರು ಹೇಳ್ಬೋದು ಅರವತ್ತೆಪ್ಪತ್ತು ಜನ ಶಾಸಕರು ನನ್ನ ಜೊತೆಗೆ ಇದ್ದಾರೆ ಅಂತ, ಆದ್ರೆ ಅಷ್ಟು ದೊಡ್ಡ ಸಂಖ್ಯೆಯ ಶಾಸಕರು ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಇಲ್ಲ. ಮ್ಯಾಕ್ಸಿಮಮ್ ಅಂದ್ರು ಇಪ್ಪತ್ತೈದು ಮೂವತ್ತು ಜನ ಇರಬಹುದು. ಆ ಶಾಸಕರನ್ನ ನಾನು ಬಿಜೆಪಿಯಿಂದ ಮತ್ತು ಜೆಡಿಎಸ್ ನಿಂದ ಹೊಂದಿಸಬಲ್ಲೆ. ಇದನ್ನ dkshivakumar ಅವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡ್ತಾ ಇರೋದು, ನೀವು ಧೈರ್ಯವಾಗಿ ಸಿಎಂ ಬದಲಾವಣೆ ಮಾಡಿ ಅಂತ. ಅಧಿಕಾರಕ್ಕಾಗಿ ಈ ಕಡೆ ಮೂರು ಮೂರು ಬಣಗಳಾಗಿ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಆಗ್ತಾ ಇದ್ರೆ, ಆ ಕಡೆ ಬಿಜೆಪಿ ಅವರು ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ. ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನುವಂತೆ ನಮಗೆ ಲಾಭ ಆಗ್ಬೋದೇನೋ ಅಂತ. ಸ್ನೇಹಿತರೆ, ನಿಮಗೆ ಏನನ್ಸುತ್ತೆ? ಇದು ಟ್ರಯಾಂಗ್ಯುಲರ್ ಫೈಟ್ ಆಗ್ತಾ ಇದೆಯಾ? ಇದರಲ್ಲಿ ಸಿದ್ದರಾಮಯ್ಯನವರ ಬಣದ ಜಿ ಪರಮೇಶ್ವರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರ ಕೈ ಮೇಲಾಗುತ್ತಾ? ಇದೆಲ್ಲವನ್ನು ಮೀರಿ dkshivakumar ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಸಫಲರಾಗ್ತಾರಾ?
ಅಥವಾ ಇಬ್ಬರ ಜಗಳದಲ್ಲಿ ಬಿಜೆಪಿಗೆ ಲಾಭ ಆಗುತ್ತಾ? ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.